ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಆಷಾಢ ಮಾಸದಲ್ಲಿ ಶುಕ್ರವಾರ ಲಕ್ಷ್ಮೀ ಪೂಜೆಗೆ ತುಂಬಾನೇ ಶ್ರೇಷ್ಠ. ಹಾಗೇನೆ ಶುಕ್ಲ ಪಕ್ಷದಲ್ಲಿ ಬರುವಂತ ಪಂಚಮಿ ತಿಥಿ ದಿನ ಕೂಡ ಲಕ್ಷ್ಮೀ ಪೂಜೆಯನ್ನ ಮಾಡಬೇಕು. ಇದನ್ನ ಅಮೃತ ಲಕ್ಷ್ಮೀ ವ್ರತ ಅಥವಾ ಅಮೃತ ಲಕ್ಷ್ಮೀ ಪೂಜೆ ಅಂತ ಕರೆಯಲಾಗತ್ತೆ. ಈ ಒಂದು ಅಮೃತ ಲಕ್ಷ್ಮಿ ಪೂಜೆಯನ್ನ ಮಾಡೋದ್ರಿಂದ ನಮ್ಗೆ ಎಲ್ಲಾ ರೀತಿಯ ಯೋಗಗಳು ಕೂಡ ಪಡ್ಕೊಳ್ಳೋ ಅಂತ ಯೋಗ ಬಂದೇ ಬರುತ್ತೆ. ಅಂದ್ರೆ ಕೆಲವ್ರು ಹೇಳೋದನ್ನ ಕೇಳಿರ್ಬೋದಲ್ವಾ, ಇದನ್ನೆಲ್ಲ ಅನುಭವಿಸೋದಕ್ಕೂ ಅಥವಾ ಇಂಥದನ್ನೆಲ್ಲ ಪಡ್ಕೊಳ್ಳೋದಕ್ಕೂ ನಮ್ಗೆ ಯೋಗ ಇರ್ಬೇಕು ಅಂತ. ಕೆಲವು ಸಲ ಕೈಗೆ ಬಂದಿತ್ತು ಬಾಯಿಗೆ ಬರೋದಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರು ನಮ್ಗೆ ಇನ್ನೇನು ಹತ್ರದಲ್ಲೇ ಇದೆ ಅಂದ್ರೂ ಕೂಡ ನಮ್ ಕೈಗೆ ಸಿಗೋದಿಲ್ಲ. ಒಂದು ರೀತಿ ಕನ್ನಡಿಯೊಳಗಿನ ಗಂಟು ಅನ್ನೋ ರೀತಿ ಇರುತ್ತೆ. ಕಣ್ಣಿಗೆ ಕಾಣಿಸ್ತಾ ಇರುತ್ತೆ, ಆದ್ರೆ ಕೈಗೆ ಸಿಗೋದಿಲ್ಲ. ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇದೆಲ್ಲ ಯಾವ ಕಾರಣಕ್ಕಾಗತ್ತೆ? ಎಷ್ಟೇ ಯೋಚನೆ ಮಾಡಿದ್ರು ಇದಕ್ಕೆಲ್ಲ ಒಂದು ಪರಿಹಾರ ಅನ್ನೋದು ಸಿಗೋದೇ ಇಲ್ಲ ಅಲ್ವಾ? ಒಂದು ಕೆಲ್ಸಕ್ಕೋಸ್ಕರನೂ ಕೂಡ ಅಷ್ಟೇನೆ ತುಂಬಾ ಜನ ಸಾಕಷ್ಟು ಪ್ರಯತ್ನ ಪಡ್ತಾ ಇರ್ತಾರೆ. ಇನ್ನೇನ್ ಆಗೇ ಹೋಯ್ತು, ಸಿಕ್ಕೇ ಬಿಡ್ತು ಅನ್ಕೊಳ್ಳೋ ಅಷ್ಟರಲ್ಲಿ ಕೈ ತಪ್ಪು ಹೋಗ್ಬಿಡುತ್ತೆ. ಹಣದ ವಿಚಾರಕ್ಕೆ ಬಂದ್ರೂ ಕೂಡ ಅಷ್ಟೇನೆ, ಸಾಲ ಕೊಟ್ಟೋರಾಗಿರ್ಬಹುದು ಅಥವಾ ಸಾಲ ಕೇಳಕ್ಕೆ ಅಂತ ಹೋಗ್ತಾ ಇರೋರಾದ್ರೂ ಆಗಿರಬಹುದು. ಈಗ ಕೊಡ್ತೀನಿ, ಆಮೇಲೆ ಬನ್ನಿ, ಇನ್ನು ಸ್ವಲ್ಪ ಹೊತ್ತಿಗೆ ಬನ್ನಿ, ಇದೇ ರೀತಿ ಇನ್ನೇನ್ ಕೊಟ್ಟೇ ಬಿಡ್ತಾರೆ ಅಂತ ಅವ್ರ ಮನೆ ಹತ್ರ ಹೋದ್ರೆ ಅವ್ರ ಕೈಗೆ ಸಿಗೋದಿಲ್ಲ. ಪ್ರತಿಯೊಂದು ಕೆಲಸದಲ್ಲೂ ಅಷ್ಟೇ, ಇಂಥದ್ದೇ ಅಂತಲ್ಲ, ಯಾವುದೇ ಒಂದು ವಿಚಾರ ಆಗಿರಬಹುದು. ಇನ್ನೇನ್ ಆಗೇ ಹೋಯ್ತು, ನಾವಿದ್ರಲ್ಲಿ ಸಕ್ಸಸ್ ಅನ್ನ ಕಾಣ್ತಾ ಇದ್ದೀವಿ ಅನ್ಕೊಳ್ಳೋಷ್ಟ್ರಲ್ಲೇ ಅದು ನಮ್ ಕೈ ತಪ್ಪು ಹೋಗ್ಬಿಡುತ್ತೆ. ಇಂಥದ್ದೆಲ್ಲ ಆಗ್ಬಾರ್ದು ಅಂತ ಇದ್ರೆ ಯಾವುದೇ ರೀತಿ ಸಣ್ಣ ಪುಟ್ಟ ದೋಷಗಳಿದ್ರು ಕೂಡ ಅದೆಲ್ಲ ನಿವಾರಣೆ ಆಗಿ, ಎಂಥದ್ದೇ ಒಂದು ನೆಗೆಟಿವಿಟಿಯಿಂದ ಇಂಥ ಸಮಸ್ಯೆಗಳಾಗ್ತಾ ಇದ್ರೆ ಅದ್ರೆಲ್ಲದರ ನಿವಾರಣೆಗೋಸ್ಕರ, ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಇರೋ ಅಂಥವರ ಆರೋಗ್ಯ ವೃದ್ಧಿಗೋಸ್ಕರ. ಅಮೃತ ಅಂತ ಅಂದ್ರೇನೆ ನಾವು ತಿನ್ನೋ ಊಟ ಆಗಿರಬಹುದು, ಗಾಳಿ ಆಗಿರಬಹುದು, ನೀರಾಗಿರಬಹುದು, ಅದು ಅಮೃತವಾಗಿ ನಮ್ಮ ದೇಹಕ್ಕೆ ಸೇರಿದಾಗ ಮಾತ್ರ ಅದರ ಪ್ರಯೋಜನದಿಂದ ನಾವು ಆರೋಗ್ಯವಾಗಿ ಇರ್ತೀವಿ ಅಲ್ವಾ? ಮನೆಯಲ್ಲಿ ಯಾವತ್ತಿಗೂ ಕೂಡ ಧಾನ್ಯಗಳ ಕೊರತೆ ಬರಬಾರ್ದು, ಹಣದ ಸಮಸ್ಯೆ ಬರಬಾರ್ದು, ನಾವು ಅಂದ್ಕೊಂಡಿದ್ದಂಥ ಕೆಲಸ ಅಚ್ಚುಕಟ್ಟಾಗಿ ಆಗ್ಬೇಕು ಅಂತ ಇದ್ರೆ ನಾವು ಈ ಅಮೃತ ಲಕ್ಷ್ಮಿ ಪೂಜೆಯನ್ನ ಮಾಡ್ಲೇಬೇಕು. ವರ್ಷಕ್ಕೆ ಒಂದೇ ಸಲ ಒಂದೇ ದಿನ ಮಾಡೋ ಅಂತ ಪೂಜೆ, ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನ ಮಾಡುವಂತ ಅಮೃತ ಲಕ್ಷ್ಮಿ ಪೂಜೆ ತುಂಬಾನೇ ಒಳ್ಳೆ ಫಲಗಳನ್ನ ತಂದುಕೊಡುವಂತ ಪೂಜೆ. ಹಾಗಾಗಿ ಈ ಒಂದು ಅಮೃತ ಲಕ್ಷ್ಮಿ ಪೂಜೆಯನ್ನ ಯಾವ ರೀತಿ ಮಾಡ್ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಜುಲೈ 10 ಬುಧವಾರ ಬೆಳಗ್ಗೆ 10:07ಕ್ಕೆ ಪಂಚಮಿ ತಿಥಿ ಪ್ರಾರಂಭ ಆಗುತ್ತೆ. ಮಾರನೇ ದಿನ 11ನೇ ತಾರೀಕು ಗುರುವಾರ ಬೆಳಗ್ಗೆ 10:03ಕ್ಕೆ ಪಂಚಮಿ ತಿಥಿ ಮುಕ್ತಾಯ ಆಗುತ್ತೆ. 11ನೇ ತಾರೀಕು ಸೂರ್ಯೋದಯ ಸಮಯದಲ್ಲಿ ಪಂಚಮಿ ತಿಥಿ ಇರೋದ್ರಿಂದ 11ನೇ ತಾರೀಕು ಗುರುವಾರನೇ ನಾವು ಅಮೃತ ಲಕ್ಷ್ಮಿ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಆ ದಿನ ಪುಬ್ಬ ನಕ್ಷತ್ರ, ಅದು ಕೂಡ ಮಹಾನಕ್ಷತ್ರನೇ, ಮಧ್ಯಾಹ್ನ 1 ಗಂಟೆವರೆಗೂ ಇರುತ್ತೆ. ಯಾರಾದ್ರೂ ಚಿನ್ನ ಖರೀದಿ ಮಾಡ್ಬೇಕು ಅಂತ ಇದ್ರೆ ಗುರುವಾರ ತುಂಬಾನೇ ಒಳ್ಳೆ ದಿನ, ಆ ದಿನ ಖರೀದಿ ಮಾಡ್ಬೋದು. ಮಧ್ಯಾಹ್ನ 1 ಗಂಟೆ ಒಳಗಾಗಿ ನೀವು ತಗೋಬಹುದು. ಗುರುವಾರ ಲಕ್ಷ್ಮೀ ಪೂಜೆಗೆ ಎಲ್ಲಾ ಸಿದ್ಧತೆನೂ ಮಾಡ್ಕೊಳ್ಳಿ. ಬುಧವಾರನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೀವು ಕಳಸ, ದೇವರ ಸಾಮಾನುಗಳು ಮತ್ತೆ ದೇವರ ವಿಗ್ರಹಗಳು ಇದನ್ನೆಲ್ಲ ನೀವು ಯಾವ ರೀತಿ ಪ್ರತಿದಿನದ ಪೂಜೆಗೆ ನೀವು ಜೋಡಿಸ್ಕೊಳ್ತೀರೋ ಅದೇ ರೀತಿನೇ ಜೋಡಿಸ್ಕೊಳ್ಳಿ. ಸಪ್ರೇಟಾಗಿ ಕಳಸ ಇಡಬೇಕು ಅಂತ ಏನಿಲ್ಲ. ನೀವು ಯಾವ ರೀತಿ ಎಲ್ಲ ರೆಡಿ ಮಾಡ್ಕೊಳ್ತೀರೋ ಅದೇ ರೀತಿ ರೆಡಿ ಮಾಡ್ಕೊಳ್ಳಿ. ಒಂದು ತಾಮ್ರದ ಚೆಂಬಲ್ಲಿ ಅಕ್ಕಿ ಅಥವಾ ಗೋಧಿ ನುಚ್ಚು ಅಥವಾ ಹೆಸರು ಕಾಳು, ಕಡಲೆಕಾಳು ಅಥವಾ ತೊಗರಿ ಬೇಳೆ, ಈ ರೀತಿ ಯಾವುದಾದ್ರೂ ದವಸ ಧಾನ್ಯಗಳನ್ನ ತುಂಬಿಸಿ ರೆಡಿ ಮಾಡಿ ಇಟ್ಬಿಡಿ. ಹಾಗೆ ಪಂಚಾಮೃತ ಅಭಿಷೇಕಕ್ಕೆ ಹಾಲು, ಮೊಸರು, ಜೇನುತುಪ್ಪ, ಕೆಂಪು ಕಲ್ಸಕ್ಕರೆ ಮತ್ತೆ ಯಾವುದಾದ್ರೂ ಹಣ್ಣು ಅಥವಾ ಡ್ರೈ ಫ್ರೂಟ್ಸು, ಈ ರೀತಿ 5 ಪದಾರ್ಥಗಳನ್ನು ಕೂಡ ರೆಡಿ ಮಾಡಿ ಇಟ್ಬಿಡಿ. ಗುರುವಾರ ಬೆಳಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಬೇಕು. ಆಗ್ಲಿಲ್ಲ ಅಂತ ಅಂದ್ರೆ ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಮಾಡಬಹುದು, ಏನು ತೊಂದರೆ ಇಲ್ಲ. ಅಂದ್ರೆ ಸಂಜೆ 5:30 7 ಗಂಟೆ ಒಳಗಾಗಿ ನೀವು ಪೂಜೆನ ಮಾಡ್ಕೋಬೇಕು. ಬೆಳಗ್ಗೆ 4:30 ಬೆಳಗ್ಗೆ 6:30 ಅಥವಾ 7 ಗಂಟೆ ಒಳಗಾಗಿ ಈ ಪೂಜೆನ ಮುಗಿಸ್ಕೋಬೇಕು. ಪೂಜೆಗೆ ಅಂತ ಅರಿಶಿನ, ಕುಂಕುಮ, ಗಂಧ, ಗೆಜ್ಜೆ ವಸ್ತ್ರ, ಊದ್ಬತ್ತಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ವೀಳ್ಯದೆಲೆ, ಅಡಿಕೆ, ಗರಿಕೆ, ಕೆಂಪು ಹೂಗಳು ಅಂದ್ರೆ ದಾಸವಾಳ ಆಗಿರಬಹುದು, ಕಣಗ್ಲು ಹೂವು ಆಗಿರಬಹುದು, ಕನಕಾಂಬರ, ಈ ರೀತಿ ಕೆಂಪು ಹೂಗಳು. ನಿಮಗೆ ತವರೇವ ಸಿಕ್ಕಿದ್ರೆ ಇನ್ನೂ ಒಳ್ಳೇದೇನೆ. ಇದನ್ನೆಲ್ಲ ಹಿಂದಿನ ದಿನನೇ ನೀವು ಸಿದ್ಧ ಮಾಡಿ ಇಟ್ಕೊಂಬಿಡಿ. ಇದ್ರ ಜೊತೆಗೆ ಉಪ್ಪಿನ ದೀಪ ಕೂಡ ಹಚ್ಚಬೇಕಾಗತ್ತೆ. ಹಾಗಾಗಿ ಇದನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೋಬೇಕು. ಆ ದಿನ ಬೆಳಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೊಂಡು ನೀವು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ನೀವು ಏನು ಕಳಸ ಅಥವಾ ಲಕ್ಷ್ಮಿ ಫೋಟೋ ಏನ್ ಇಟ್ಟಿರ್ತೀರಾ ಅದರ ಮುಂಭಾಗದಲ್ಲಿ ಲಕ್ಷ್ಮಿ ಹೃದಯ ರಂಗೋಲಿಯನ್ನೇ ಹಾಕಬೇಕು. ಕೈಯಲ್ಲಿ ಹಾಕಕ್ ಬರೋರು ಹಾಕೊಳ್ಳಿ, ಅಥವಾ ಇಲ್ಲಾಂದ್ರೆ ಆ ರಂಗೋಲಿದು ಅಚ್ಚಿರುತ್ತಲ್ಲ ಅದರಿಂದ ಕೂಡ ಬಿಡಿಸಬಹುದು. ಲಕ್ಷ್ಮಿ ಹೃದಯ ರಂಗೋಲಿನ ಹಾಕಿ ಅದರ ಮಧ್ಯಭಾಗದಲ್ಲಿ ಒಂದು ಪ್ಲೇಟನ್ನ ಇಟ್ಟು ಅಕ್ಕಿಯನ್ನ ಹಾಕಿ ಅದ್ರ ಮೇಲೆ ಶ್ರೀಮನ್ನು ಬೀಜಾಕ್ಷರಿ ಮಂತ್ರ ಬರೆದು ಅದಕ್ಕೆ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆ, ಕೆಂಪು ಹೂಗಳನ್ನ ಹಾಕಿ ಅದ್ರ ಮೇಲೆ ನೀವೇನು ಧಾನ್ಯನ ತುಂಬಿಸಿಟ್ಟಿರ್ತೀರಾ ಒಂದು ಕಳಸದ ಚೆಂಬು, ಅದನ್ನ ಅದ್ರ ಮೇಲೆ ಇಡಬೇಕು. ಕಳಸದ ಚೆಂಬು ಇಲ್ಲ ಅಂತ ಅಂದ್ರೆ ಯಾವ್ದಾದ್ರು ಬೆಳ್ಳಿ ಬಟ್ಲು ಅಥವಾ ಬೆಳ್ಳಿ ಚೆಂಬು, ಬೆಳ್ಳಿ ಗ್ಲಾಸು ನೀವೇನ್ ಇಟ್ಕೊಂಡಿರ್ತೀರಾ ಅದನ್ನ ಕೂಡ ಇಡಬಹುದು. ಅದ್ರಲ್ಲೇನೆ ದವಸ ಧಾನ್ಯಗಳನ್ನ ತುಂಬಿಸಿ ಅಥವಾ ಯಾವುದೇ ಕಾಳುಗಳು ಇಲ್ಲ ಅಂತಂದ್ರೂ ಕೂಡ ಅಕ್ಕಿನೂ ಕೂಡ ತುಂಬಿಸಿ ಇಡಬಹುದು. ಮನೇಲಿ ಇರುವಂತ ಅಕ್ಕಿ ಕಾಳುಗಳನ್ನ ಅಡಿಗೆಗೆ ಉಪಯೋಗಿಸ್ಬಿಟ್ಟಿದೀವಿ, ಅಂಗಡಿಯಿಂದ ಹೊಸದ್ ತರ್ಬೇಕಂದ್ರೆ ಆ ರೀತಿ ಎಲ್ಲ ಏನೂ ಇಲ್ಲ. ಮನೇಲಿ ಇರುವಂತ ಅಕ್ಕಿ ಮತ್ತು ಕಾಳುಗಳನ್ನೇ ನೀವು ಉಪಯೋಗಿಸಬಹುದು. ಯಾವ್ದಾದ್ರು ಒಂದನ್ನ ಹಾಕಿ, ಅಕ್ಕಿ ಹಾಕಿ, ಇಲ್ಲಾಂದ್ರೆ ಕಾಳನ್ನ ಹಾಕಿ ಅದ್ರ ಮೇಲೆ 5 ಕಾಯಿನ್ಗಳನ್ನ ಇಡಬೇಕು. ಈಗ ನೀವು ಕುಬೇರ ಯಂತ್ರ ಪೂಜೆ ಮಾಡ್ತಾ ಇರ್ತೀರಲ್ವಾ, ನಿಮ್ಮ ಹತ್ರ 9 ಕಾಯಿನ್ ಇರುತ್ತೆ. ಆ 9 ಕಾಯಿನ್ಗಳಲ್ಲೇನೆ 5 ಕಾಯಿನನ್ನ ಎತ್ತಿ ಇದ್ರಲ್ಲಿ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಅಥವಾ ಸಪ್ರೇಟಾಗೂ ಕೂಡ ನೀವು ಕಾಯಿನ್ ಇಡಬಹುದು. 5 ಕಾಯಿನು 5 ರೂಪಾಯಿದಾಗ್ಲಿ ಅಥವಾ ಒಂದೊಂದು ರೂಪಾಯಿದಾಗ್ಲಿ 5 ಕಾಯಿನ್ ಇಡಬೇಕು. ಅದ್ರ ಮೇಲೆ 2 ವೀಳ್ಯದೆಲೆಗಳನ್ನ ಇಡಬೇಕು. ವೀಳ್ಯದೆಲೆ ಮೇಲೆ ಅರಿಶಿನ, ಕುಂಕುಮ, ಅಕ್ಷತೆ, ಒಂದ್ ಸ್ವಲ್ಪ ಬಿಡಿ ಹೂಗಳನ್ನ ಹಾಕಿ ನೀವು ಅಲ್ಲಿ ಲಕ್ಷ್ಮಿಯನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅಂತ ಆ ಒಂದು ಕಳಸವನ್ನ ಸಿದ್ಧತೆ ಮಾಡ್ಕೋಬೇಕು. ಅದಾದ್ಮೇಲೆ ಲಕ್ಷ್ಮಿಯ ವಿಗ್ರಹ ಇದ್ರೆ ನೀವು ಅಭಿಷೇಕವನ್ನ ಮಾಡ್ಲೇಬೇಕು. ಆ ದಿನ ಅಮೃತ ಲಕ್ಷ್ಮಿ ವ್ರತದ ನಿಯಮನೇ ನೀವು ಆ ದಿನ ಲಕ್ಷ್ಮಿ ವಿಗ್ರಹಕ್ಕೆ ಅಭಿಷೇಕವನ್ನ ಮಾಡ್ಬೇಕು. ವಿಗ್ರಹ ಇಲ್ಲ ಬರೀ ಫೋಟೋ ಮಾತ್ರ ಇದೆ ಅಂದ್ರೆ ಅಭಿಷೇಕ ಮಾಡೋದೇನ್ ಬೇಡ. ನೀವು ಹಾಲ್ನಲ್ಲಿ ಒಂದು ಹೂವನ್ನ ಅದ್ದಿ ಫೋಟೋ ಹತ್ರ ಇಟ್ರೆ ಸಾಕು, ಅಥವಾ ಫೋಟೋ ಮೇಲೆ ಪ್ರೋಕ್ಷಣೆ ಮಾಡಿದ್ರು ಕೂಡ ಸಾಕಾಗತ್ತೆ. ವಿಗ್ರಹ ಇದ್ರೆ ನೀವು ಅಭಿಷೇಕವನ್ನ ಮಾಡಬಹುದು. ಈ ರೀತಿ ಸಪ್ರೇಟ್ ಆಗಿ ನೀವು ಕಪ್ಗಳಲ್ಲಿ ಹಾಲು, ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಕೆಂಪು ಕಲ್ಸಕ್ಕರೆ, ಆ ಹಣ್ಣುಗಳು ಯಾವುದೇ ಹಣ್ಣಾಗಿರ್ಬಹುದು ಅಥವಾ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಈ ರೀತಿ 5 ಪದಾರ್ಥಗಳನ್ನ ಸಪ್ರೇಟ್ ಕಪ್ಪಲ್ಲಿ ಇಟ್ಕೊಂಡ್ರು ಪರವಾಗಿಲ್ಲ, ಅಥವಾ ಒಟ್ಟಿಗೆ ಒಂದೇ ಗ್ಲಾಸಲ್ಲಿ ಎಲ್ಲಾನು ಹಾಕೊಂಡು ಒಟ್ಟಿಗೆ ಅಭಿಷೇಕ ಮಾಡಿದ್ರು ಕೂಡ ಪರವಾಗಿಲ್ಲ. ಒಟ್ನಲ್ಲಿ ಆ ದಿನ ಪಂಚಾಮೃತ ಅಭಿಷೇಕವನ್ನ ಮಾಡ್ಲೇಬೇಕು. ನೀವ್ ಈ ರೀತಿ 5 ಪದಾರ್ಥಗಳನ್ನ ಸಿದ್ಧತೆ ಮಾಡ್ಕೊಳ್ಳೋದಿಕ್ಕೆ, ಅರೇಂಜ್ ಮಾಡ್ಕೊಳ್ಳೋದಿಕ್ಕೆ ಆಗ್ಲಿಲ್ಲ ಅಂದ್ರೆ ಬರೀ ಹಾಲಿನ ಅಭಿಷೇಕ ಕೂಡ ಮಾಡಬಹುದು, ಅದು ಕೂಡ ಒಳ್ಳೇದೇನೆ. ಮೊದಲು ಪಂಚಪತ್ರೆಯಲ್ಲಿ ನೀರನ್ನ ತಗೊಂಡು ನೀವು ಲಕ್ಷ್ಮಿ ವಿಗ್ರಹದ ಮೇಲೆ 3 ಸಲ ಹಾಕ್ಬೇಕು. ಅಭಿಷೇಕ ಮಾಡೋ ವಿಧಾನನ ಕೂಡ ತೋರಿಸ್ಕೊಡಿ ಅಂತ ಕೇಳಿದ್ದೀರಾ. ನಾನು ಹಿಂದಿನ ವಿಡಿಯೋಗಳಲ್ಲಿ ಶಿವಲಿಂಗಕ್ಕೆ ಮತ್ತು ಗಣಪತಿಗೆ ಅಭಿಷೇಕ ಮಾಡುವಂತ ವಿಡಿಯೋಗಳನ್ನ 2-3 ಸಲ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆದ್ರೂ ಕೂಡ ಹೊಸಬ್ರು ಕೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ಲಕ್ಷ್ಮಿ ವಿಗ್ರಹಕ್ಕೆ ಯಾವ ರೀತಿ ಅಭಿಷೇಕ ಮಾಡ್ಬೇಕು ಅನ್ನೋದನ್ನ ಖಂಡಿತವಾಗ್ಲೂ ತೋರಿಸ್ತೀನಿ. ನೀವು ಉದ್ದರಣೆ ಅಥವಾ ಸ್ಪೂನಿಂದ ಹಾಲನ್ನ ಎತ್ಕೊಂಡು ಲಕ್ಷ್ಮಿ ವಿಗ್ರಹದ ಮೇಲೆ ಹಾಕ್ತಾ ಇರ್ಬೇಕು. ಆ ಹಾಲನ್ನ ಹಾಕುವಂತ ಸಮಯದಲ್ಲೂ ಕೂಡ ನೀವು ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಳ್ಳಿ, ಅಥವಾ ಮಹಾಲಕ್ಷ್ಮಿಯ ಗಾಯತ್ರಿ ಮಂತ್ರ ಓಂ ಮಹಾಲಕ್ಷ್ಮೀ ಚ ವಿದ್ಮಹೆ ವಿಷ್ಣು ಪತ್ನೇ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್ ಅಂತ ಈ ರೀತಿ ಲಕ್ಷ್ಮಿ ಗಾಯತ್ರಿ ಮಂತ್ರವನ್ನಾದರೂ ಸಹ ಹೇಳ್ಕೊಂಡು ನೀವು ಅಭಿಷೇಕವನ್ನ ಮಾಡಬಹುದು. ಅಭಿಷೇಕ ಎಲ್ಲ ಆದ್ಮೇಲೆ ಮತ್ತೆ ಶುದ್ಧವಾದ ನೀರಿನಿಂದ ವಿಗ್ರಹನ ತೊಳೆದು ಗಂಧ, ಅರಿಶಿಣ, ಕುಂಕುಮನ ಹಚ್ಚಿ ನೀವೇನು ಧಾನ್ಯದ ಒಂದು ಕಳಸವನ್ನ ರೆಡಿ ಮಾಡಿ ಇಟ್ಟಿರ್ತೀರ ಅದರ ಮೇಲೆ ಲಕ್ಷ್ಮಿ ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಬೇಕು. ಗೆಜ್ಜೆ ವಸ್ತ್ರನ ಏರಿಸ್ಬೇಕು, ಹೂಗಳಿಂದ ಅಲಂಕಾರ ಮಾಡಬೇಕು. ಆ ಧಾನ್ಯದ ಕಳಸದ ಮುಂಭಾಗದಲ್ಲಿ ಗಣಪತಿಯನ್ನ ಕೂಡ ಪ್ರತಿಷ್ಠಾಪನೆ ಮಾಡಿ 21 ಗರಿಕೆಯನ್ನ ಇಡಬೇಕು. ಆಮೇಲೆ ಗಣಪತಿನ ಪ್ರಾರ್ಥನೆ ಮಾಡ್ಕೋಬೇಕು. ಮನೆ ದೇವರ ಪ್ರಾರ್ಥನೆ ಮಾಡ್ಕೊಂಡು ಈ ದಿನ ಉಪ್ಪಿನ ದೀಪನೂ ಕೂಡ ಹಚ್ಬೇಕಾಗತ್ತೆ. ಹಾಗಾಗಿ ಹಿಂದಿನ ದಿನನೇ ಅದನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೋಬಹುದು. ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ. ಉಪ್ಪಿನ ದೀಪ ಕೂಡ ಆ ದಿನ ಹಚ್ಚಬೇಕು. ಮಹಾಲಕ್ಷ್ಮಿ ಸ್ವರೂಪವಾದ ಲಕ್ಷ್ಮೀ ದೀಪ ಅಂತಾನೆ ಕರಿಬಹುದು. ಹಾಗಾಗಿ ಲಕ್ಷ್ಮಿ ಸಮುದ್ರದಲ್ಲಿ ಹುಟ್ಟಿರೋದ್ರಿಂದ ಉಪ್ಪು ತುಂಬಾನೇ ಪ್ರಿಯವಾದಂಥದ್ದು. ನೆಗೆಟಿವಿಟಿಯನ್ನ ಕಡಿಮೆನೂ ಮಾಡುತ್ತೆ, ಮನೆಗೆ ಆಗಿರುವಂತ ಒಂದು ದೃಷ್ಟಿ ದೋಷ ನಿವಾರಣೆ ಮಾಡುತ್ತೆ ಮತ್ತು ಮನೆಗೆ ಒಂದು ಏಳಿಗೆಯನ್ನ ತಂದುಕೊಡುತ್ತೆ. ಹಾಗಾಗಿ ಈ ಅಮೃತ ಲಕ್ಷ್ಮಿ ಪೂಜೆ ಮಾಡಿರುವಂತ ದಿನ ಮನೆಯಲ್ಲಿ ಉಪ್ಪಿನ ದೀಪವನ್ನ ಹಚ್ಚಬೇಕು. ಯಾವ ರೀತಿ ಹಚ್ಚಬೇಕು, ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಶಕ್ತಿಯಾನುಸಾರ ಈ ದಿನ ಅಮೃತ ಲಕ್ಷ್ಮಿ ವ್ರತನ ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಬಯಸಿದ ಎಲ್ಲವನ್ನೂ ಕೂಡ ಪಡ್ಕೊಳ್ಳೋ ಅಂತ ಶಕ್ತಿ ನನಗೆ ಕೊಡು ತಾಯಿ ಅಂತ ಬೇಡ್ಕೊಳ್ಳಿ. ನಿಮ್ಮ ಕೋರಿಕೆ ಏನೇ ಇದ್ರೂ ಕೂಡ ಆ ತಾಯಿ ಹತ್ರ ಹೇಳ್ಕೊಂಡು ಹೂವು ಅಕ್ಷತೆಯನ್ನ ನೀವು ಉದ್ದರಣೆಯಿಂದ ನೀರನ್ನ ಹಾಕೊಂಡು ಕೆಳಗಡೆ ಬಿಟ್ಬಿಡಿ, ಅಂದ್ರೆ ಒಂದು ತಟ್ಟೆ ಮೇಲೆ ಬಿಟ್ಬಿಡಿ. ದೇವಿಯ ಮುಂದೆ 2 ತುಪ್ಪದ ದೀಪಗಳನ್ನ ಹಚ್ಚಿ ನೀವು ಅಮ್ಮನವರ ಅಷ್ಟೋತ್ತರವನ್ನ ಮಾಡ್ಕೋಬೇಕು, ಲಕ್ಷ್ಮಿಯ ಸ್ತೋತ್ರ ಹೇಳ್ಬೇಕು. ನಾರಾಯಣನನ್ನು ಕೂಡ ಸ್ಮರಣೆ ಮಾಡಿಕೊಂಡು ನಾರಾಯಣನ ಸ್ತೋತ್ರಗಳು ನಿಮ್ಗೆ ಗೊತ್ತಿರುವಂಥದ್ದನ್ನ ಚಿಕ್ಕ ಚಿಕ್ಕ ಸ್ತೋತ್ರನೇ ಹೇಳ್ಕೊಂಡ್ರು ಪರವಾಗಿಲ್ಲ, ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಅದನ್ನೇ ಕೂಡ 11 ಸಲ ಹೇಳ್ಕೊಂಡ್ರು ಕೂಡ ಸಾಕಾಗತ್ತೆ. ಇದನ್ ಮಾತ್ರ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಲಕ್ಷ್ಮೀ ಪೂಜೆಯನ್ನ ನಾವು ಯಾವಾಗ್ಲೇ ಮಾಡಿದ್ರು ಕೂಡ ನಾರಾಯಣನ ಸ್ಮರಣೆ ಕೂಡ ಮಾಡ್ಲೇಬೇಕು. ನಾವು ಬರೀ ಲಕ್ಷ್ಮಿಗೆ ಮಾತ್ರ ಪೂಜೆ ಮಾಡಿದ್ರೆ ಖಂಡಿತ ಅಮ್ಮನವರು ಅದನ್ನ ಸ್ವೀಕರಿಸೋದಿಲ್ಲ. ಹಾಗಾಗಿ ನಾರಾಯಣನನ್ನು ಕೂಡ ನಾವು ಸ್ಮರಣೆ ಮಾಡ್ಲೇಬೇಕು. ಇನ್ನು ಆ ದಿನ ಮಹಾಲಕ್ಷ್ಮಿಯ ದ್ವಾದಶ ನಾಮಗಳು ಅಥವಾ ಮಹಾಲಕ್ಷ್ಮಿಯ ಅಷ್ಟೋತ್ತರ. ದ್ವಾದಶ ನಾಮ ಕಡಿಮೆನೇ ಇರುತ್ತೆ, ಅಷ್ಟೋತ್ತರ ಅಂದ್ರೆ 108 ಇರುತ್ತೆ. ಹಾಗಾಗಿ ನಿಮ್ಗೆ ಯಾವುದು ಉಚ್ಚಾರಣೆ ಮಾಡೋದಕ್ಕೆ ಸುಲಭ ಅನ್ಸುತ್ತೋ ಅದನ್ನ ನೀವು ಹೇಳ್ಕೊಳ್ತಾ ಬಿಡಿ ಹೂವಿನಿಂದ ನೀವು ಅರ್ಚನೆ ಮಾಡಬಹುದು ಅಥವಾ ಕುಂಕುಮ ಅರ್ಚನೆ ಕೂಡ ಮಾಡಬಹುದು. ನೈವೇದ್ಯಕ್ಕೆ ಬೆಲ್ಲದ ಪೊಂಗಲ್ಲು ಅಥವಾ ಹಾಲಿನಿಂದ ಮಾಡಿರುವಂತ ಯಾವುದೇ ಸಿಹಿ ಪದಾರ್ಥ, ಗೋಧಿ ಪಾಯಸ, ಅದಕ್ಕೂ ಕೂಡ ಹಾಲು ಬೆಲ್ಲ ಅದನ್ನ ಸೇರ್ಸಿನೇ ಮಾಡ್ಬೇಕು. ಇದನ್ನ ನೀವು ನೈವೇದ್ಯಕ್ಕೆ ಇಡಬಹುದು. ಅಥವಾ ಹಾಲು ಹಣ್ಣು, ಹಣ್ಣಿಡೋದಾದ್ರೆ ದಾಳಿಂಬೆ ಹಣ್ಣನ್ನಿಟ್ರೆ ತುಂಬಾನೇ ಒಳ್ಳೇದು. ಈ ರೀತಿ ನೀವು ನೈವೇದ್ಯನ ಮಾಡಿ ಮಹಾಮಂಗಳಾರತಿಯನ್ನ ಮಾಡಿ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿ ಕೊಟ್ಟು ತೀರ್ಥ ಪ್ರಸಾದ ಎಲ್ಲಾನು ಕೊಟ್ಟು ಮನಸ್ಫೂರ್ತಿಯಾಗಿ ಅಮ್ಮನವ್ರಿಗೆ ನಮಸ್ಕಾರ ಮಾಡ್ಕೊಳ್ಳಿ. ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು 9 ಪ್ರದಕ್ಷಿಣೆಯನ್ನ ಹಾಕಿ ಅಮ್ಮನವ್ರಿಗೆ ನಮಸ್ಕಾರ ಮಾಡ್ಕೊಂಡು ಆ ಅಕ್ಷತೆಯನ್ನ ಅಮ್ಮನವ್ರ ಮೇಲೆ ಹಾಕಿ ನಿಮ್ ತಲೆ ಮೇಲೆ ಸ್ವಲ್ಪ ಹಾಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಇಲ್ಲಿಗೆ ಪೂಜೆ ಸಂಪೂರ್ಣ ಆಗತ್ತೆ. ಮಾರನೇ ದಿನ ಶುಕ್ರವಾರ ನೀವು ಸಾಕಷ್ಟು ಜನ ಪದ್ಮಾವತಿ ವ್ರತ, ವೈಭವ ಲಕ್ಷ್ಮಿ ಪೂಜೆ ಇಂಥದನ್ನೆಲ್ಲ ಮಾಡ್ತಾ ಇರ್ತೀರಲ್ವಾ? ಹಾಗಾಗಿ ಬೇಕಾದ್ರೆ ನೀವು ಆ ದಿನ ಅಂದ್ರೆ ಗುರುವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಅಮೃತ ಲಕ್ಷ್ಮಿ ಪೂಜೆ ಮಾಡಿದ್ರೆ ಸಂಜೆ ಒಂದ್ಸಲ ದೀಪ ಹಚ್ಚಿ ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ರಾತ್ರಿ 9 ಗಂಟೆ ನಂತರ ಆ ಒಂದು ಕಳಸನ ಕದಲಿಸಿ ವಿಸರ್ಜನೆ ಮಾಡ್ಬಿಡಿ. ನಿಮ್ಮ ಮನೆ ದೇವರ ಕಳಸ ನೀವೇನ್ ಇಟ್ಟಿರ್ತೀರಾ ಅದನ್ನೆಲ್ಲ ಏನು ಮುಟ್ಟಕ್ ಹೋಗ್ಬೇಡಿ. ನೀವು ಅಮೃತ ಲಕ್ಷ್ಮಿ ಪೂಜೆಗೆ ಮಾತ್ರ ಏನೆಲ್ಲ ನೀವು ಇಟ್ಟಿರ್ತೀರಾ ಅದಷ್ಟನ್ನ ಮಾತ್ರ ಕದಲಿಸಿ ವಿಸರ್ಜನೆ ಮಾಡ್ಕೋಬಹುದು. ಅಥವಾ ಶುಕ್ರವಾರನೂ ಕೂಡ ನೀವು ಪೂಜೆ ಮಾಡಿ ಶನಿವಾರನೂ ಬೇಕಾದ್ರೆ ವಿಸರ್ಜನೆ ಮಾಡ್ಕೋಬಹುದು. ಶುಕ್ರವಾರ ಸಾಕಷ್ಟು ಜನ ಪದ್ಮಾವತಿ ವ್ರತ ಆಗಿರ್ಬೋದು, ವೈಭವ ಲಕ್ಷ್ಮಿ ಪೂಜೆ, ಆಷಾಢ ಶುಕ್ರವಾರದ ಪೂಜೆ ಇಂಥದ್ದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಎಲ್ಲ ಕೂಡ ಲಕ್ಷ್ಮೀ ದೇವಿನೇ ಆಗಿರುತ್ತೆ ಅಲ್ವಾ? ಹಾಗಾಗಿ ನೀವು ಶುಕ್ರವಾರನೂ ಪೂಜೆ ಮಾಡಿ ಶುಕ್ರವಾರ ರಾತ್ರಿ ಕದಲಿಸಿ ಶನಿವಾರ ಬೆಳಗ್ಗೆ ಎಲ್ಲನೂ ಕೂಡ ವಿಸರ್ಜನೆ ಮಾಡ್ಕೋಬಹುದು. ಗುರುವಾರ ಪೂಜೆ ಮಾಡಿರೋದನ್ನ ಗುರುವಾರ ರಾತ್ರಿನೇ ಕದಲಿಸಿ ವಿಸರ್ಜನೆ ಮಾಡಿ ಶುಕ್ರವಾರದ ಪೂಜೆ ನಿಮ್ದು ಏನಿದೆ ನೀವು ಅದನ್ನ ಮಾಡ್ಕೋಬಹುದು. ತುಂಬಾನೇ ಸರಳವಾದಂತ ಪೂಜಾ ವಿಧಾನ, ಆದ್ರೆ ಪ್ರತಿಯೊಬ್ರು ಕೂಡ ಮಾಡ್ಲೇಬೇಕು. ಇನ್ನು ಉಪ್ಪಿನ ದೀಪದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಇನ್ನು ದೇವರ ಅಭಿಷೇಕವನ್ನ ಮಾಡಿ ತೋರಿಸಿ ಅಂತ ಕೇಳಿದ್ದೀರಾ, ಮತ್ತೆ ಪ್ರತಿದಿನದ ಪೂಜೆಗೆ ಹೂವಿಲ್ಲ ಅಂದ್ರೆ ಯಾವ ರೀತಿ ಪೂಜೆ ಮಾಡ್ಬೇಕು ಅಂತಾನೂ ಕೂಡ ಕೇಳಿದ್ದೀರಾ. ಖಂಡಿತವಾಗ್ಲೂ ಮುಂದಿನ ವಿಡಿಯೋದಲ್ಲಿ ನೀವು ಕೇಳಿರುವಂತ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡ್ತೀನಿ. ಸಾಕಷ್ಟು ಜನ ಪೂಜೆ ಆಗಿದ ತಕ್ಷಣ ದೇವರ ಮನೆ ಬಾಗ್ಲು ಹಾಕ್ಬೇಕಾ, ನಾವು ಬೆಳಗಿಂದ ಸಂಜೆವರೆಗೂ ನಾವು ಬಾಗ್ಲು ಹಾಕೋದೇ ಇಲ್ಲ, ಹಾಗೆ ತೆಗ್ದಿರ್ತೀವಿ, ಈ ರೀತಿ ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ದೀರಾ, ಇದು ಸರಿನಾ ತಪ್ಪಾ ಅಂತ ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಅಮೃತ ಲಕ್ಷ್ಮಿ ಪೂಜೆಯನ್ನ ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅವರೆಲ್ಲರೂ ಕೂಡ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?